ಸ್ಟಾರ್ಟ್ ಮಾಡಲಾ?
ಸರ್, ಒಂದು ನಿಮಿಷ ಸರ್. ಶಶಿ.
Sir, okay sir.
ಹಾಂ, ಸರಿ ಸರ್. ಸರ್, ಘಟನೆ.
Tunganagar police ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕಂಪ್ಲೇಂಟ್, ಅಬ್ಡಕ್ಷನ್ ಮತ್ತು ರೀಸ್ಟ್ರೈಂಟ್ ಅಂತಂದು ನಿನ್ನೆ ಅರ್ಲಿ ಮಾರ್ನಿಂಗ್, ಅಂದರೆ ಇವತ್ತು ಅರ್ಲಿ ಮಾರ್ನಿಂಗ್ ಅಷ್ಟೊತ್ತಿಗೆ ಒಂದು FIR ದಾಖಲಾಗ್ತದೆ. ಆ ನಂತರ ಬೆಳಗ್ಗೆ ಸುಮಾರು 8-9 ಗಂಟೆ ಅಷ್ಟೊತ್ತಿಗೆ ಯಾರು ವಿಕ್ಟಿಮ್ ಇರ್ತಾರೆ, ಪಲ್ಲವಿ ಅನ್ನೋ ಒಂದು ಹೆಣ್ಮಗಳು, ಆಕೆನೂ ಕೂಡ ನಮಗೆ ಸಿಗ್ತಾರೆ. ಆಕೆನ ಸಿಕ್ಕಿ ನಾವು ವಿಚಾರಣೆ ಮಾಡಿ ನೋಡಲಾಗಿ ಆಕೆ ಹೇಳೋದೇನಂತಂದರೆ, ಆಕೆಯ ಸ್ನೇಹಿತ ಒಬ್ಬ ಪ್ರತಾಪ್ ಅಂತ ಚಿಕ್ಕಮಗಳೂರು ಜಿಲ್ಲೆಯವನಾಗಿರ್ತಾನೆ. ಆತ ಮತ್ತು ಆತನ ಇನ್ನೊಬ್ಬ ಸ್ನೇಹಿತ, ಮೂರು ಜನ ನಾವು ತುಂಗಾ ಡ್ಯಾಮ್ನ ನೋಡಲಿಕ್ಕೆ ಅಂತಂದು ಹೋದ್ವಿ. ಅಲ್ಲಿ ಡ್ಯಾಮ್ ನೋಡುವಾಗ ಅಂದರೆ ಒಂದು ಹಾಫ್ ಅನ್ ಅವರ್ ಡ್ಯಾಮ್ನೆಲ್ಲ ನೋಡಿಕೊಂಡು ಆನಂತರ ಕೆಳಗಡೆ ಅಲ್ಲೇ ಇನ್ನೊಂದು ಜಾಗಕ್ಕೆ ಹೋದ್ವಿ. ಮತ್ತು ಆತನ ಗೆಳೆಯನ ಸ್ನೇಹಿತ ಇನ್ನೊಬ್ಬ ಯಾರು ಬಂದಿರ್ತಾನೆ, ಅವನು ಸ್ವಲ್ಪ ಅಸಭ್ಯವಾಗಿ ಬಿಹೇವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಪ್ರಯತ್ನ ಮಾಡಿದಾಗ ಅಲ್ಲೇ ಇರ್ತಕ್ಕಂಥ ನಾಗರಿಕರು, ಒಂದು 4 ಜನ ಸ್ಥಳೀಯರು ಮೀನಿಡಲಿಕ್ಕೆ ಅಂತಂದು ಇರ್ತಾರೆ. ಅವರು ಇಮಿಡಿಯೇಟ್ಲಿ ಬಂದು ಪ್ರಶ್ನೆ ಮಾಡ್ತಾರೆ, ಏನಾಗ್ತಾ ಇದೆ ಏನು ಎತ್ತ ಅಂತಂದು. ಅಂದರೆ ಆ ಹುಡುಗಿ ಹೇಳೋ ಪ್ರಕಾರ ಅಂದರೆ ಈ ರೀತಿ ಹೇಳ್ತಾರೆ. ಕೇಳುವಷ್ಟೊತ್ತಿಗೆ ಇವ್ರು ಯಾರಿಬ್ರು ಸ್ನೇಹಿತರು, ಪ್ರತಾಪ್ ಮತ್ತು ಆತನ ಸ್ನೇಹಿತರು ಯಾರು ಹೋಗಿರ್ತಾರೆ, ಅವರಿಬ್ಬರು ಓಡೋಗ್ತಾರೆ. ಆ ನಂತರ ಅವರು ಪೊಲೀಸವ್ರ ಗಮನಕ್ಕೂ ಕೂಡ ತರ್ತಾರೆ, ಅಂದರೆ ಸಾರ್ವಜನಿಕರು ಕೂಡ ತಿಳಿಸ್ತಾರೆ. ನಮಗೆ ನೈಟು ಕಂಪ್ಲೇಂಟ್ ಬಂದಾಗ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿ ಹೋಗಿ ಸರ್ಚ್ ಮಾಡೋದೆಲ್ಲನೂ ಆಗಿರ್ತದೆ. ಸೊ ಬೆಳಗ್ಗೆ ಆ ಹುಡುಗಿ ಸಿಕ್ಕಿದಾಗ ಈ ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಮತ್ತು ನಾವು ತನಿಖೆ ಮಾಡಿ ನೋಡ್ತಾ ಇದ್ದೀವಿ, ಬೇರೆ ಏನಾದ್ರು ಆಯಾಮಗಳು ಇದೆಯಾ ಈ ಪ್ರಕರಣದಲ್ಲಿ ಏನು ಎತ್ತ ಅಂತಂದು. ಮತ್ತಷ್ಟು ಮಾಹಿತಿ ಗೊತ್ತಾದ ನಂತರ ನಾನು ತಮಗೆ ಮತ್ತೆ ತಿಳಿಸ್ತೀನಿ.
ಸರ್, ಅಂದ್ರೆ ಆ ಹುಡುಗಿನ ರೆಸ್ಕ್ಯೂ ಹೇಗಾಯ್ತು ಸರ್? ಹುಡುಗಿ ರೆಸ್ಕ್ಯೂ
ಅಲ್ಲ, ಆಕೆ ಹೇಳೋ ಪ್ರಕಾರ ಈಗ ಯಾರು ಇವರು ಅಲ್ಲಿ ಮೀನು ಹಿಡಿಲಿಕ್ಕೆ ಅಂತಂದು ಹೋಗಿದ್ರು ಹುಡುಗರು, ಅವ್ರುಗಳನ್ನೇ ಕರ್ಕೊಂಡು ಬಂದ್ರು ಅಂತಂದ್ಬಿಟ್ಟು ಹೇಳ್ತಾರೆ.
ಸರ್, ಅಂದ್ರೆ ಜೊತೆಗಿದ್ದಂಥವ್ರೆ ಸ್ವಲ್ಪ ತೊಂದರೆ ಪಡೆದ್ರು ಹುಡುಗಿನ ಕರ್ಕೊಂಡು ಹೋಗಿ.
ಹೌದು ಹೌದು, ಯಾರು ಕರ್ಕೊಂಡು ಹೋಗಿದ್ರಲ್ವಾ, ಪ್ರತಾಪ್ ಅಂತ ಒಬ್ಬ, ಆತನ ಆಕೆಯ ಗೆಳೆಯ ಒಬ್ಬ, ಪ್ಲಸ್ ಅವನ ಸ್ನೇಹಿತ ಇನ್ನೊಬ್ಬ ಬಂದಿರ್ತಾನೆ. ಸೊ ಆತನ ಅಂದ್ರೆ ಪ್ರತಾಪ್ನ ಸ್ನೇಹಿತನ ಕಡೆಯಿಂದ ಸ್ವಲ್ಪ ತೊಂದರೆ ಆಗಿದೆ, ಅಂದ್ರೆ ತೊಂದರೆ ಅಸಭ್ಯವಾಗಿ ವರ್ತನೆ ಮಾಡುವಾಗ ಅವರು ಸಾರ್ವಜನಿಕರು, ಪಬ್ಲಿಕ್ ಯಾರು ಇರ್ತಾರೆ ಅವ್ರು ಬಂದು ಪ್ರಶ್ನೆ ಮಾಡ್ತಾರೆ ಅಂತ ಆಕೆ ಹೇಳ್ತಾರೆ. ಸೊ ಆಕೆಗೆ ಈಗ ಹೇಳಿಕೆನ ಅಂದ್ರೆ ಇನ್ನೊಮ್ಮೆ ಪ್ರಾಪರಾಗಿ ವಿಡಿಯೋಗ್ರಫಿ ಮಾಡಿಕೊಂಡು ಹೇಳಿಕೆ ಎಲ್ಲ ಮಾಡಿ ನೋಡ್ತೀವಿ. ಮ್ಯಾಜಿಸ್ಟ್ರೇಟ್ ಮುಂದೆನೂ ಒಂದು ಹೇಳಿಕೆ ಮಾಡಿ ನೋಡ್ತೀವಿ. ಸೊ ಮತ್ತೆ ತನಿಖೆ ಮುಂದುವರಿಸ್ತಾ ಇದ್ದೀವಿ, ಏನಾಗ್ತದೆ ನಾನು ತಮಗೆ ಮತ್ತೆ ಅಪ್ಡೇಟ್ ಮಾಡ್ತೀನಿ.
ಸರ್, ಹುಡುಗಿಗೆಲ್ಲ ಅವ್ರ ಪರಿಚಿತರ ಸರ್? ಅಂದರೆ ಆ ಹುಡುಗನ ಸ್ನೇಹಿತರೆಲ್ಲ ಪರಿಚಿತರ ಸರ್?
ಅಲ್ಲ, ಒಬ್ಬ ಪ್ರತಾಪ್ ಅನ್ನೋನು ಪರಿಚಯ ಇದೆ, ಆಗಲೇ ಒಂದು 3-4 ತಿಂಗಳಿಂದ ನನಗೆ ಪರಿಚಯ ಇದ್ದಾನೆ ಆತ ಅಂತಂದು ಆ ಹುಡುಗಿ ಹೇಳ್ತಾರೆ.
ಸರ್, ಅಲ್ಲಿ ನನಗೆ ಅಲ್ಲಿ ಹುಡುಗ
ಆಕೆ ಹೇಳೋ ಪ್ರಕಾರ ಏನಾಗಿದೆ?
Thanks.
Thank you sir.